ನಾನು ಮುನಿಗಂಗಪ್ಪ ಅಂತ, ಎಂ ಮುನಿಗಂಗಪ್ಪ ಅಂತ ನನ್ನ ಹೆಸರು. ನಾನು ಶ್ರೀನಿವಾಸಪುರ ಕ್ಷೇತ್ರ, ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮದ ಗ್ರಾಮಸ್ಥ. ಸುಮಾರು ಮೂವತ್ತು ವರ್ಷಗಳಿಂದ ನಾನು ವಕೀಲನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕೋಲಾರ ಮೀಸಲು ಕ್ಷೇತ್ರ, ಮೀಸಲು ವಿಧಾನ ಇದು ಲೋಕಸಭಾ ಚುನಾವಣಾ ಕ್ಷೇತ್ರ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚುನಾವಣೆ ಬಂದಿದೆ.
ಲೋಕಸಭಾ ಜನರ ಸ್ಪಂದನೆ ಯಾವ ರೀತಿ ಇದೆ ಸರ್?
ಚುನಾವಣೆ ಬಂದು ಇವತ್ತು ನಾನು ಜನರ ಬಳಿಗೆ ಜನರ ಆಶೀರ್ವಾದ ಪಡೆಯಲು ಪ್ರತಿನಿತ್ಯ ಸಂಚರಿಸಿದ್ದೇನೆ. ಎಲ್ಲ ಕಡೆ ಮತದಾನ ಮತವನ್ನು ಕೇಳ ಬಯಸ್ತಾ ಇದ್ದೀನಿ. ಎಲ್ಲನೂ ಮತನ ಕೇಳ್ತಾ ಇದ್ರೆ ಜನರು ಒಳ್ಳೆಯ ಸ್ಪಂದನೆ ಮಾಡಿದ್ದಾರೆ ನನಗೆ. ಇವತ್ತು ಸ್ಕ್ರೂಟಿನಿ ಇತ್ತು ಕೋಲಾರ ನಮ್ಮ ಚುನಾವಣಾ ಅಧಿಕಾರಿಗಳ ಮುಂದೆ ಇವತ್ತು ಸ್ಕ್ರೂಟಿನಿ ಇತ್ತು.
ಚುನಾವಣಾ
ಸ್ಕ್ರೂಟಿನಲ್ಲಿ ಕೂಡ ನನ್ನ ನಾಮನಿರ್ದೇಶನವು ಸಕ್ಸಸ್ ಆಗಿದೆ. ಈಗ ಸೋಮವಾರ ಒಂಬತ್ತು ಗಂಟೆಗೆ ನಮಗೆ ಇದು ಕೊಡ್ತಾರೆ, ಏನು ಚಿಹ್ನೆ ಕೊಡ್ತಾರೆ, ಸಿಂಬಲ್ ಕೊಡ್ತಾರೆ.
ಚಿಹ್ನೆಗಳು.
ಸಿಂಬಲ್ ಕೊಟ್ಟ ನಂತರ ನಾವು ಕೆಲಸ, ಸಾರ್ವಜನಿಕರ ಕೆಲಸಕ್ಕೆ ಏನು ಇಪ್ಪತ್ನಾಲ್ಕು ಗಂಟೆ ಏನು ನಾವು ಸೇವೆ ಮಾಡ್ತಾ ಇದ್ದೀವಿ. ಇವತ್ತಿಂದಾನು ಮಾಡ್ತಾ ಇದ್ದೀನಿ, ಮೊದಲಿಂದಾನು ಮಾಡ್ತಾ ಇದ್ದೀನಿ. ಸುಮಾರು ನಲವತ್ತು ವರ್ಷಗಳಿಂದ ನಾನು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದೆ. ಆದರೆ ಅನ್ಯಾಯ ಆಗಿದೆ, ನನಗೆ ಇದುವರೆಗೂ ಸೀಟ್ ಕೊಡಲಿಲ್ಲ. ನಂತರ ನಾನು ಈಗ ಈ ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ, ನಾಮನಿರ್ದೇಶನ ಸಲ್ಲಿಸಿದ್ದೇನೆ, ನಾಮಿನೇಷನ್ ಸಕ್ಸಸ್ ಆಗಿದೆ. ಇವತ್ತು ಜನರ ಬಳಿಗೆ ಮತ ಕೇಳ ಕೇಳ್ತಾ ಇದ್ದೀನಿ. ಎಲ್ಲ ಈಗ ಜನರ ಸ್ಪಂದನೆ ಭಾಳ ಚೆನ್ನಾಗಿದೆ. ಮತದಾರರು ದೇವರುಗಳು, ಮತದಾರ ದೇವರುಗಳು, ದೇವತೆಗಳು. ಅವರು ಇವತ್ತು ನನ್ನ ಎಲ್ಲ ಜಾಗದಲ್ಲೂ ಹೋಗಿ ಕೇಳ್ತಾ ಇದ್ದೀನಿ, ಮತ ಕೇಳ್ತಾ ಇದ್ದೀನಿ. ಎಲ್ಲರಿಂದನೂ ಒಳ್ಳೆ ಒಳ್ಳೆ ಅಭಿಪ್ರಾಯ ಬಂದಿದೆ, ಒಳ್ಳೆ ಸ್ಪಂದಿಸ್ತಾ ಒಳ್ಳೆ ರೀತಿಯಲ್ಲಿ ನೀವು ಸೇವೆ ಮಾಡಿ ನಿಮಗೆ ಮತನ ಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ. ನಾನು ಈ ಕೋಲಾರ ಜಿಲ್ಲೆಗೆ ಪ್ರತಿ ಕ್ಷಣ ಪ್ರತಿ ದಿನ ನಾನು ತಮ್ಮ ಎಲ್ಲ ರೈತರ ವರ್ಗಕ್ಕೆ, ಯಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ, ಹಿಂದುಳಿದ ಹಿಂದುಳಿದ ವರ್ಗಗಳಿಗೆ, ಎಲ್ಲ ಜನಾಂಗಗಳಿಗೂ ನಾನು ಪ್ರತಿ ಪ್ರತಿ ಗ್ರಾಮಕ್ಕೆ ಒಂದು ವಾರಕ್ಕೊಂದು ಸಾರಿ ಆದರೂ ಭೇಟಿಯಾಗಿ ಅವ್ರಿಗೆ ಅವರ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ನಾನು ಸಿದ್ಧನಿದ್ದೇನೆ. ಆದ್ದರಿಂದ ಒಂದು ಅವಕಾಶ ಕೊಡಿ. ನಿಮ್ಮ ಮನೆಯ ಮಗನಾಗಿ ನಾನು ನಿಮ್ಮ ಮನೆಯ ಮಗನಾಗಿ ಈ ಚುನಾವಣೆಯಲ್ಲಿ ನಾನು ನಿಮ್ಮ ಸೇವೆ ಮಾಡಕ್ಕೆ ಬರ್ತೀನಿ. ನಿಮ್ಮ ಈ ಮತ ಚಲ ಮಲ್ಲ ಮತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಚುನಾವಣೆ ನಂತರ ನಾನು ಪ್ರತಿ ವಾರನೂ ಪ್ರತಿ ವಾರನೂ ತಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಎಲ್ಲ ಸಮ ಸಮಸ್ಯೆಗಳನ್ನು ಸ್ಪಂದಿಸ್ತೇನೆ. ಇದುವರೆಗೂ ತಾವು ಎಲ್ಲ ಕಡೆ ಒಳ್ಳೆ ಜನಸ್ಪಂದನೆ ಆಗಿದೆ ನನಗೆ. ಎಲ್ಲರನ್ನೂ ಮತ ಕೇಳಿದೆ. ಸುಮಾರು ಜಾಗಗಳಲ್ಲಿ ನನಗೆ ಈ ಸೀಕಲ್ ಗ್ರಾಮ ಹಾಗೂ ಎಚ್ ಕ್ರಾಸು, ಆಮೇಲೆ ಇಲ್ಲಿ ಚಿಂತಾಮಣಿ ಮತ್ತು ಚನ್ನಸಂದ್ರ ಗ್ರಾಮಗಳಲ್ಲಿ ಹಾಗೂ ರೋ ಎಲ್ಲ ರಸ್ತೆಯಲ್ಲಿರುವ ಎಲ್ಲ ಆತ್ಮೀಯ ಸ್ನೇಹಿತರುಗಳನ್ನ ಎಲ್ಲ ನಾನು ಮತ ಕೇಳಿದ್ದೇನೆ. ಎಲ್ಲರಲ್ಲೂ ಒಳ್ಳೆ ಭರವಸೆ ಇದೆ, ಆದ್ದರಿಂದ ಆಶಾಭಾವನೆ ಇದೆ. ದಯವಿಟ್ಟು ನಮಗೆ ಈ ಈ ಈ ಚುನಾವಣೆಯಲ್ಲಿ, ಈ ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನು ಜಯಶೀಲನನ್ನಾಗಿ ಮಾಡಿ ನನಗೆ ಮತ ನೀಡಿ, ಮತ ನೀಡಿ, ಮತ ನೀಡಿ ಅಂತ ಎಲ್ಲ ಮತದಾರರಲ್ಲೂ ಕೇಳ್ಕೊಳ್ತೇನೆ. ನನ್ನ ಜಯಶೀಲರನ್ನಾಗಿ ಮಾಡಿ ಈ ಈ ಅವಕಾಶ, ಒಂದು ಅವಕಾಶನ ಕೊಡಿ ನಮಗೆ, ನಾವು ಒಳ್ಳೆ ಸೇವೆ ಮಾಡ್ತೀನಿ. ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ನಮ್ಮ ಪ್ರಚಾರ ಇಲ್ಲ, ಆದರೆ ನಾನು ಸ್ಥಳೀಯನು, ಸ್ಥಳೀಯ ವಕೀಲನು, ಸ್ಥಳೀಯ ವಕೀಲನಿಗೆ ಎಲ್ಲರೂ ಜನ ಸ್ಪಂದಿಸ್ತಾ ಇದ್ದಾರೆ. ಪ್ರತಿ ಗ್ರಾಮದಲ್ಲೂ ಹೋಗ್ತಾ ಇದ್ದೀನಿ, ಪ್ರತಿ ಗ್ರಾಮದಲ್ಲೂ ನನಗೆ ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ಒಳ್ಳೆ ನನ್ನ ಮತ ಭಿಕ್ಷೆ ಅಡ್ ಕೇಳ್ತಾ ಇದ್ದೀನಿ. ಎಲ್ಲರೂ ಒಳ್ಳೆ ರೀತಿಯಲ್ಲಿ ನನಗೆ ಮನ್ ನೀವು ಸ್ಪಂದನೆ ಮಾಡ್ತಾ ಇದ್ದಾರೆ.
ಸ್ಪಂದನೆ ಇದೆ,
ಆದ್ದರಿಂದ ಈ ಒಂದು ಅವಕಾಶ, ಈ ಲೋಕಸಭಾ ಚುನಾವಣೆ ಕ್ಷೇತ್ರದಲ್ಲಿ ನನ್ನನ್ನು ಒಂದು ಸಾರಿ ಗೆಲ್ಲಿಸಿದ್ರೆ ನಾನು ಪ್ರತಿನಿತ್ಯ ತಮ್ಮ ಸೇವೆಗೆ ನನ್ನ ಜೀವನವನ್ನು ಮುಡುಪಾಗಿ ಇಡ್ತೇನೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ತೇನೆ. ಅವಕಾಶ ಮಾಡಿಕೊಡಿ, ಈ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಿಕೊಡಿ. ತಾವೆಲ್ಲರಿಗೂ ತಮ್ಮೆಲ್ಲರಿಗೂ ನಾನು ವಂದನೆಗಳು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮಾನ್ಯ ಮತದಾರರಲ್ಲಿ ಕೋಲಾರ ಸ್ಟಾರ್ಟ್ ಮಾಡೋದು ಆಮೇಲೆ
ತಗೊಳ್ಳಿ ತಗೊಳ್ಳಿ ಸರ್. ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಅವರು ಸರ್, thanks ತಗೊಳ್ಳಿ. ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ಓ.
ಹಾಂ, ಓಕೆ.